ನಮಸ್ಕಾರ ವೀಕ್ಷಕರೇ, ಎಚ್ ನ್ಯೂಸ್ ಕನ್ನಡ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೀನ್ ಹತ್ತಿರ್ಕ್ಯಾಳ್. ಬನ್ನಿ ವೀಕ್ಷಕರೇ, ಇವತ್ತಿನ ಸುದ್ದಿ ನೋಡೋಣ.
ಸರ್, ಇದು ಮೇಲ್ಗಡೆ ಇದು ಗುಡ್ಡ ಐತಲ್ಲ ಸರ್, ಇದು ಗುಡ್ಡ ಪೂರಾ ಬಂದಿದೆ ಸರ್. ಇದು ಪೂರಾ ಬಂದ್ಬಿಟ್ಟು ಈಗ ಒಂದು ಟಿಪ್ಪರು ಒಂದು ಕಾರ್ ಮೇಲೆ ಬಂದಿದೆ. ಕಾರು ಮತ್ತು ಒಂದು ಟಿಪ್ಪರ್ ಪಲ್ಟಿಯಾಗಿದೆ. ಒಂದು ಗ್ಯಾಸ್ ಗಾಡಿನ ದೂಕಿದೆ ಸೈಡಿಗೆ. ಈಗ ಹಿಟಾಚಿ ವರ್ಕ್ ಮಾಡ್ತಾ ಇದೆ ಸರ್.